ಮೇಡಮ್, mavalli biriyani opening ಬಂದಿದ್ದೀರಾ, ಹೇಗೆ ಅನ್ಸುತ್ತೆ ಓಪನಿಂಗ್?
ಖುಷಿ ಆಗುತ್ತೆ. ಇದು ನಾಲ್ಕನೇ ಬ್ರಾಂಚ್ ಆಕ್ಚುಲಿ. ಸೊ ಏನಂದ್ರೆ ನಾವು ಶಾಂತಿನಗರಲ್ಲಿ ಫಸ್ಟ್ ಓಪನ್ ಆಗಿದ್ದು, ಅದಾದ್ಮೇಲೆ ಕೋರಮಂಗಲ, ನೆಲಮಂಗಲ, ಇವಾಗ ಇಲ್ಲಿ ಬಂದಿದ್ದೀವಿ. ಫುಲ್ ಖುಷಿ ಆಗ್ತಿದೆ. ಅಂಡ್ ಈ ಕ್ರೌಡು ಅಂಡ್ ಬಿರಿಯಾನಿ ಟೇಸ್ಟು ಪಕ್ಕಾ ನಾಟಿ ಸ್ಟೈಲು. ಸೊ ಎಂಜಾಯ್ ಮಾಡ್ತೀವಿ ಪ್ರತಿ ಸಲ ಬಿರಿಯಾನಿ ತಿನ್ನೋವಾಗ. ಸೊ ಅದೇ ಒಂದು ಖುಷಿ. ಇನ್ನ ಒಂದಷ್ಟು ಬ್ರಾಂಚಸ್ ಓಪನ್ ಆಗಲಿ ಅಂತ ನಾವು ಯಾವಾಗಲೂ ಅವ್ರಿಗೆ ವೆಲ್ವಿಷರ್ ಆಗಿ ಕೇಳ್ಕೊತೀವಿ.
ನೀವು ಬಿರಿಯಾನಿ ಫುಡ್ ಜಾಸ್ತಿ ಇಷ್ಟಪಡ್ತೀರಾ ಹೇಗೆ?
ನಾನು biryani lover and specially chicken lover. Biryani dish ಅಂತ ಬಂದಾಗ ಬಿರಿಯಾನಿ ನಂಗೆ ತುಂಬಾ ಇಷ್ಟ. ಮೇ ಬಿ ನೀವು ಬಿಗ್ ಬಾಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಚಿಕನ್ ಇಲ್ಲ ಅಂತ ಅಳ್ತಾ ಇದ್ದಿದ್ದು ನಾನು ಒಬ್ಳೆ.
ಮೇಡಮ್, ನಿಮ್ಮ ಅಣ್ಣ ಕೂಡ ಬಂದಿದ್ದಾರೆ, ವಿನೋದ್ ಸರ್. ಸೊ ಅವರು ಕೂಡ ಜೊತೆಲೆ ಸೇರ್ಕೊಂಡು ಓಪನ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ?
I am very blessed. ಅಂದ್ರೆ ಅಂತ ಒಂದು ಅಣ್ಣನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ. ಜೊತೆಲಿ ಹುಟ್ಟಿದ್ರೆ ಅಣ್ಣ ತಂಗಿ ಅಂತಲ್ಲ. ಸೊ ನೋಡಿ, ನಂಗೆ ದೇವ್ರು ಕೊಟ್ಟಿರೋ ಅಣ್ಣ ಇದ್ದಾರೆ. ಸೊ ಫುಲ್ಲು ಖುಷಿ ನಂಗೆ. ಅವರು ಎಲ್ಲೇ ಹೋದ್ರು ನಾನು ಅವ್ರ ಜೊತೆ ಇರ್ತೀನಿ. ಆ್ಯಂಡ್ ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ, ಅವ್ರ ತಂಗಿ ಅಂತ ಹೇಳ್ತಾರೆ, ಅವಾಗ ನಂಗೆ ಖುಷಿ ಆಗತ್ತೆ.
ಈ ತರ ಒಂದು ಅಣ್ಣ ಪಡೆಯಕ್ಕೆ ಯಾವಾಗ ನೀವು ಸಿನಿಮಾ ಮಾಡ್ತೀರಾ ಅವ್ರ ಜೊತೆ? ಆ ಥರದ್ದು ಏನೋ ಪ್ಲಾನ್ಸ್ ಏನಾದ್ರು?
ಖಂಡಿತವಾಗ್ಲೂ ಇದೆ. ಅಣ್ಣನ ಜೊತೆ ಒಂದೊಳ್ಳೆ ತಂಗಿ ಪಾತ್ರ ಮಾಡ್ಬೇಕು, ಅಣ್ಣನ ಜೊತೆ ಸ್ಕ್ರೀನ್ ಶೇರ್ ಮಾಡ್ಬೇಕು ಅನ್ನೋ ಖುಷಿ ನನಗಿದೆ. ಖಂಡಿತವಾಗ್ಲೂ ಮಾಡ್ತೀವಿ. ಯಾವಾಗ ಸಿನಿಮಾ ಮಾಡ್ತೀರಾ ನಿಮ್ ಜೊತೆ ಅಂತ ಕೇಳ್ತಿದ್ದಾರೆ.
ಸರ್, ನಾವಂತೂ ಕೇಳಿದ್ವಿ, ಡೇಟ್ ಇಲ್ಲ ಅಂದ್ಬಿಟ್ರು.
ಇಲ್ಲ, ಖಂಡಿತವಾಗ್ಲೂ ಯಾವಾಗ ನಾಳೆನೇ ಅಂದ್ರು ನಾಳೆನೇ ಮಾಡ್ತೀನಿ ನಾನೇ.
ಇಲ್ಲ, ಖಂಡಿತ ಒಂದು ಪ್ಲಾನ್ ಇದೆ. ಅಂದ್ರೆ ಈಗ ಎಲ್ರಿಗೂ ಗೊತ್ತಿದೆ, ಅಣ್ಣ ತಂಗಿ ಅಂದಾಗ ಒಂದು ಬಾಂಡಿಂಗು ಅದೇ ಕ್ಯಾರಿ ಆಗ್ಬೇಕು. ಈಗ ರಾಬರ್ಟ್ ಅಲ್ಲಿ ನಾನಾಗ್ಲಿ ದರ್ಶನ್ ಸರ್ ಆಗ್ಲಿ ನಾವು ಮಾಡಿದಾಗ ಬ್ರದರ್ ಫ್ರಮ್ ಅನದರ್ ಮದರ್ ಅನ್ನ ಬಂದು ಸುಮ್ಮನೆ ಬರ್ದಿಲ್ಲ ಲಿರಿಕ್ಸ್. ನಮ್ಮ ಒಂದು ನಿಜವಾದ ಒಂದು ಏನ್ ರಿಲೇಶನ್ಶಿಪ್ ಇದೆ, ಬ್ಲಡ್ ರಿಲೇಶನ್ಶಿಪ್, ಚಿಕ್ಕ ವಯಸ್ಸಿಂದ ನಾವು ಏನ್ ಕ್ಯಾರಿ ಮಾಡಿದೀವಿ ಅದೇ ತರ ಬರ್ದ್ರಲ್ಲ. ನೆಕ್ಸ್ಟ್ ನಾವು ಮಾಡಿದಾಗ ಆ ಅಣ್ಣ ತಂಗಿ ಒಂದು ಆ ಒಂದು ನಿಜ ಅಂತಾನೆ ಅನ್ಸ್ಬೇಕು. ಆ ತರದ್ ಒಂದು ಕ್ಯಾರೆಕ್ಟರು ಖಂಡಿತ.
ಮಾಡ್ತೀವಿ ಖಂಡಿತವಾಗ್ಲೂ.
ಅವಾಗ ಡೇಟ್ ಇಲ್ಲ ಅನ್ಬೇಡಿ ಮೇಡಮ್.
ಸುಮ್ನೆ ಹೇಳ್ತಿರೋದು. ಖಂಡಿತವಾಗ್ಲೂ ಮಾಡ್ತೀವಿ, ಆದಷ್ಟು ಬೇಗ ಬರ್ತೀವಿ. ಅಂಡ್ ನಮ್ ಡಿ ಬಾಸ್ದು ಕಾಟೇರ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ರು ಹೋಗಿ ಥಿಯೇಟರ್ಗೆ ನೋಡಿ, ಥಿಯೇಟರ್ ಅಲ್ಲೇ ನೋಡಿ ಎಲ್ರು. ನಾವು ಫಸ್ಟ್ ಡೇ ಫಸ್ಟ್ ಶೋಗ್ ಬರ್ತೀವಿ. ಪ್ಲೀಸ್ ಎಲ್ರು ಬನ್ನಿ.
ಇದೇ ಡಿಸೆಂಬರ್ 29ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಕಾಟೇರ ಹವಾ ಶುರು ಆಗುತ್ತೆ. ಆ ಹವಾ ಒಂದು ವರ್ಷ ಅಲ್ಲ, 10 ವರ್ಷ ಅಲ್ಲ, 100 ವರ್ಷ ಹಂಗೆ ಕ್ಯಾರಿ ಆಗ್ಬೇಕು. ಅಂಡ್ ನಮ್ಗಂತೂ ಪ್ರಾಣನೇ ನಮ್ಮೆಲ್ಲರ ನಮ್.
We are so excited.